ದಶಕಗಳಿಂದಲೂ ಕ್ಷಣ ಕ್ಷಣದ ಮಾಹಿತಿ ನೀಡುತ್ತಾ Karnataka ದ ವೀಕ್ಷಕರ ಮನೆಯ ಅವಿಭಾಜ್ಯ ಅಂಗವಾಗಿದ್ದ TV9 ಸಾಮ್ರಾಜ್ಯಕ್ಕೆ ಈಗ ದೊಡ್ಡ ಮಟ್ಟದ ನಡುಕ ಶುರುವಾಗಿದೆಯೇ? ಹೌದು, Karnataka ದ ಅತ್ಯಂತ ಜನಪ್ರಿಯ ಸುದ್ದಿವಾಹಿನಿ ಎಂಬ ಹೆಗ್ಗಳಿಕೆ ಹೊಂದಿದ್ದ TV9 ಇದೀಗ ತನ್ನ ಮೊದಲ ಸ್ಥಾನವನ್ನು ಕಳೆದುಕೊಂಡಿದೆ. ಇತ್ತೀಚಿನ TRP rating ಅಂಕಿ ಅಂಶಗಳು ಅಂತಹದ್ದೇ ಒಂದು ಅಚ್ಚರಿಯ ಫಲಿತಾಂಶವನ್ನು ಹೊರಹಾಕಿವೆ. ಈ ವಾರದ ಟಿವಿ ರೇಟಿಂಗ್ ಪಾಯಿಂಟ್ಸ್ನಲ್ಲಿ ದೊಡ್ಡ ಬದಲಾವಣೆಯಾಗಿದ್ದು, ಸದಾ ನಂಬರ್ 1 ಸ್ಥಾನದಲ್ಲಿ ವಿಜೃಂಭಿಸುತ್ತಿದ್ದ TV9 ವಾಹಿನಿಯನ್ನು ಹಿಂದಿಕ್ಕಿ ಪಬ್ಲಿಕ್ ಟಿವಿ ಮೊದಲ ಸ್ಥಾನಕ್ಕೆ ಜಿಗಿದಿದೆ. 73 ಅಂಕಗಳನ್ನು ಪಡೆಯುವ ಮೂಲಕ ಪಬ್ಲಿಕ್ ಟಿವಿ ಅಗ್ರಸ್ಥಾನಕ್ಕೇರಿದ್ದರೆ, 71 ಅಂಕಗಳೊಂದಿಗೆ TV9 ಎರಡನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದೆ. ಇನ್ನು 68 ಅಂಕಗಳನ್ನು ಪಡೆದಿರುವ TV18 ಮೂರನೇ ಸ್ಥಾನದಲ್ಲಿದೆ. ಆದರೆ ಇಲ್ಲಿ ಕೇವಲ ಸ್ಥಾನ ಪಲ್ಲಟದ ಕಥೆಯಿಲ್ಲ, ವೀಕ್ಷಕರು ಸುದ್ದಿವಾಹಿನಿಗಳಿಂದ ದೂರ ಸರಿಯುತ್ತಿರುವ ಆತಂಕಕಾರಿ ಸತ್ಯವೂ ಅಡಗಿದೆ. ಒಂದೇ ಸುದ್ದಿಯನ್ನು ದಿನವಿಡೀ ಅತಿಯಾಗಿ ವೈಭವೀಕರಿಸುವುದು, ಅಬ್ಬರದ ಸಂಗೀತ ಬಳಸುವುದು ಮತ್ತು ಹೊಸತನವಿಲ್ಲದ ಏಕತಾನತೆಯ ವರದಿಗಾರಿಕೆಯಿಂದ ಜನ ಬೇಸತ್ತಿದ್ದಾರೆ. ಈ ವಾರದ ಲೆಕ್ಕಾಚಾರದ ಪ್ರಕಾರ ಕನ್ನಡದ ಎಲ್ಲಾ ಸುದ್ದಿ ವಾಹಿನಿಗಳ ಒಟ್ಟು ವೀಕ್ಷಕರ ಪಾಯಿಂಟ್ ಕೇವಲ 321 ಅಂಕಗಳಾಗಿವೆ. ಒಂದು ಕಾಲದಲ್ಲಿ ಕೇವಲ ಒಂದು ವಾಹಿನಿ ಇಷ್ಟು ಪ್ರಮಾಣದ ಅಂಕಗಳನ್ನು ಪಡೆಯುತ್ತಿತ್ತು ಎನ್ನುವುದು ಇಲ್ಲಿ ಗಮನಾರ್ಹ. ಸುದ್ದಿಗಳಲ್ಲಿ ಹೊಸತನವಿಲ್ಲದ ಕಾರಣ ಮತ್ತು ಅತಿರಂಜಿತ ವರದಿಗಳ ಹಾವಳಿಯಿಂದಾಗಿ ವೀಕ್ಷಕರು ಈಗ ಟಿವಿ ಬಿಟ್ಟು ಸಾಮಾಜಿಕ ಜಾಲತಾಣಗಳು ಹಾಗೂ ಮುದ್ರಣ ಮಾಧ್ಯಮದತ್ತ ಮುಖ ಮಾಡುತ್ತಿದ್ದಾರೆ. ಒಟ್ನಲ್ಲಿ ಬರೀ ಅಬ್ಬರದ ಸುದ್ದಿಗಳಿದ್ದರೆ ಸಾಲದು, ಅಲ್ಲಿ ಸತ್ವವೂ ಇರಬೇಕು ಎಂಬ ಸಂದೇಶವನ್ನು ವೀಕ್ಷಕರು ಈ ರೇಟಿಂಗ್ ಮೂಲಕ ಸ್ಪಷ್ಟಪಡಿಸಿದ್ದಾರೆ.